channapatna ತಾಲೂಕಿನ ಸಿಂಗರಾಜಿಪುರ ಗ್ರಾಮದಲ್ಲಿ ಸುಮಾರು 1.5 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ CPYogeshwar ಅವರು ಚಾಲನೆ ನೀಡಿ ಮಾತನಾಡಿದ ಅವರು, ಬುವಳ್ಳಿಯಿಂದ ಸಿಂಗರಾಜಿಪುರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಈಗಾಗಲೇ ತ್ವರಿತಗತಿಯಲ್ಲಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂತೆ ಸೂಚನೆ ನೀಡಿದರು. ನಂತರ ಊರಿನ ಗ್ರಾಮಸ್ಥರ ಜೊತೆ ಕೆರೆ ವೀಕ್ಷಣೆ ಮಾಡಿ ನೀರು ತುಂಬಿಸಲು ಅಧಿಕಾರಿಗಳಿಗೆ ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಲಿಂಗೇಶ್ ಕುಮಾರ್, ಸಿಂಗರಾಜಿಪುರ ರಾಜಣ್ಣ, ಭುವಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರು ಹಾಗೂ ಇತರರು ಹಾಜರಿದ್ದರು.
ಈ ದೇವಸ್ಥಾನಕ್ಕೆ ಬೇಡಿಕೆ ಇತ್ತು. ಈ ದೇವಸ್ಥಾನಕ್ಕೆ 1 ಕೋಟಿ. ನಮ್ಮ ಮುರುಳೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ ಕೋಡಂಬಳ್ಳಿ ರಾಜಗೋಪುರ ಕಟ್ತಾ ಇದ್ದೀವಿ, 72 ಅಡಿ ಬೃಹತ್ತಾದಂಥ ರಾಜಗೋಪುರ, ಅದಕ್ಕೆ 1 ಕೋಟಿ. ಮತ್ತು ಕೆಂಗಲ್ದು ರಾಜಗೋಪುರ ಈಗ ಸರಿ ಮಾಡ್ತಾ ಇದ್ದೀವಿ. ಟೆಕ್ನಿಕಲಿ ಕೆಂಗಲ್ಲು ಭಾಳ ಈಗ ಅದೇನೋ ತಾಂತ್ರಿಕವಾಗಿ ತಪ್ಪಿದೆ ಅಂತ ಹೇಳ್ತಾಯಿದ್ರು. ದೇವಸ್ಥಾನ ಕಟ್ಟಿದ ಮೇಲೆ ದೇವಸ್ಥಾನದ ಗರ್ಭ ಅಂಕಣ ಮೇಲಿರಬೇಕಾದಂಥ ಗೋಪುರ ಅದೇನೋ ಹಿಂದೆ ಮುಂದೆ ಇದೆಯಂತೆ ಕೆಂಗಲಲ್ಲಿ, ಅದನ್ನು ಸರಿ ಮಾಡೋದು. ಮತ್ತು ಕೆಂಗಲ್ ಟ್ರಸ್ಟಲ್ಲೇ ದುಡ್ಡಿದೆ, ಕೆಂಗಲ್ ದೇವಸ್ಥಾನದ ಅಲ್ಲೇ ಇದೆ ದುಡ್ಡು, ಹಂಗಾಗಿ ಅದು ರಾಜಗೋಪುರ ಕಟ್ಟಿಸ್ತೀವಿ. ಮತ್ತು ಕೆಂಗಲ್ ದೇವಸ್ಥಾನವನ್ನು ಸುಮಾರು 10 ಕೋಟಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಮಾಡ್ತಾಯಿದ್ದೀವಿ ಈಗ. ಮತ್ತು ಇದಕ್ಕೆ ನಮ್ಮ ದೇವರಸಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದಕ್ಕೂ ಕೂಡ ಎರಡು ಕಡೆಯೂ ಕೂಡ ಸ್ವಾಗತ ಗೋಪುರ ಕಟ್ಟಿಸ್ತೀವಿ. ಸುಮಾರು 50 ಲಕ್ಷ ರೂಪಾಯಿನಲ್ಲಿ ಆ ಎರಡು ಭಾಗದಲ್ಲೂ ಸೇರಿಸಿ ಕಟ್ಟಿಸ್ತೀವಿ. ಈಗ ಈ ಭಾಳ ಪುರಾತನವಾದದ್ದು. ಈ ಭಾಗದಲ್ಲೆಲ್ಲ ಬಂದಾಗ ಹೋದಾಗೆಲ್ಲ ಮಾತಾಡ್ತಾಯಿದ್ರು, ಕೇಳ್ತಾಯಿದ್ರು. ಹಂಗಾಗಿ ಪ್ರಾರಂಭ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಇನ್ನೊಂದು 15 ದಿವಸ ಒಂದು ತಿಂಗಳಲ್ಲಿ ಶುರು ಮಾಡುವ.
ನಮ್ಮ ರೇವಣ್ಣವ್ರು ಬಂದ್ಬಿಟ್ಟು ಸಿಮೆಂಟ್ ಕೊಡ್ತೀವಿ ಅಂದಾರೆ.
ರಾಜಕಾರಣದಿಂದ ವಿಮುಖವಾಗಿದ್ದೇನೆ. ಬರೀ ತಾಲೂಕಿನ ಅಭಿವೃದ್ಧಿ ಬಗ್ಗೆನೇ ಕೆಲಸ ಮಾಡಿಕೊಂಡು ಬರೀ ಕ್ಷೇತ್ರ ಸುತ್ತಾಡಿಕೊಂಡು ತಾಲೂಕಲ್ಲೇ ಇದ್ದೀನಿ. ಈ ಸಾರಿ ನಮ್ಮ ಸರ್ಕಾರದ ಅವಧಿನಲ್ಲಿ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು ಅಂತೇಳಿ ತೀರ್ಮಾನ ಮಾಡಿಕೊಂಡಿರೋದ್ರಿಂದ ನೋಡೋಣ, ನಾವು ನವೆಂಬರ್ ಡಿಸೆಂಬರ್ ಗಂಟ ಕಾದು ನಮ್ಮ ತಾಲೂಕು ಕ್ಷೇತ್ರದ ಕೆಲಸ ಮಾಡ್ಕೊಂಡು ಇರ್ತೀವಿ.
ಸರ್, ಗಡ್ಡೆ ಬಿಟ್ಟಿದ್ರೆ
ಸರ್, ಇನ್ನೊಂದು ವಿಚಾರ ಸರ್, ಈಗ KRS dam ವಿಚಾರದಲ್ಲಿ ಮಹದೇವಪ್ಪನವರು ಟಿಪ್ಪು ಸುಲ್ತಾನ್ ಅವರು, ಏ ರೇ ಒಂದ್ ನಿಮಿಷ ರೇ,
ಕೊಂಡಪ್ಪ.
ಟಿಪ್ಪು ಸುಲ್ತಾನು ಕಾಲದಲ್ಲಿ ಈಗ ಅಡಿಗಲ್ ಹಾಕಿದ್ದು ಅಂತ ಒಂದು ಹೇಳಿಕೆ ಬಹಳ ವ್ಯಾಪಕ ಟೀಕೆ ವ್ಯಕ್ತ ಆಗ್ತಾ ಇದೆ.
ಈಗ ನಮಗೆ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ ಏನಾಯಿತು ಅನ್ನೋ ಬಗ್ಗೆ ನಾನು ಇತಿಹಾಸಕಾರನಲ್ಲ, ಅವ್ರು ಪ್ರಯತ್ನ ಮಾಡಿದರು ಅನ್ನೋದೊಂದು ಇದೆ ಅಷ್ಟೇ ಬಿಟ್ಟು ಅದಂಥ ಕುರುಹುಗಳು ಗುರುತು ಅವ್ರು ಅಡಿಪಾಯ ಹಾಕೋದಕ್ಕೆ ಯಾವುದೂ ದಾಖಲೆಗಳಿಲ್ಲ. ಅವರಾಗಿ ಪ್ರಯತ್ನ ಪಟ್ಟಿರ್ಬೋದು, ನಾವು ಬಹಳಷ್ಟು ಯೋಜನೆಗಳನ್ನ ಪ್ರಯತ್ನ ಪಟ್ಟಿರ್ತೀವಿ, ಆದರೆ ಅನುಷ್ಠಾನ ಮಾಡಲಿಕ್ಕೆ ಅದರದೇ ಆದಂಥ ಕಷ್ಟ ಕಾರ್ಪಣ್ಯಗಳು ಇರ್ತವೆ. ಆದರೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟೋದು ಅನ್ನೋದಕ್ಕೆ ಎಲ್ಲ ಸಾಕಷ್ಟು ಪುರಾವೆಗಳಿವೆ. ಗೊತ್ತಿಲ್ಲ ಹೆಂಗೆ ಹೆಂಗೆ ಅವರ ಅಭಿಪ್ರಾಯ ಊಹಾಪೋಹ ಅವರು ಮಾತಾಡುವಾಗ ಹೇಳಿರ್ಬೋದು. ಹೌದು, ಎಲ್ಲರೂ ಪ್ರಯತ್ನ ಮಾಡಿರ್ತಾರೆ. ಹರಿಯು ನೀರಿಗೆ ಕಾಲುವೆ ಕಟ್ಟೋದು ನಮ್ಮ ರೈತಾಪಿ ವರ್ಗದಲ್ಲಿ ಯಾವತ್ತೂ ಅದು ನಡೆದು ಬಂದದ್ದು. ಓ, ನೀರು ನಿಲ್ಲಿಸಬೇಕು, ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಮನೋಭಾವ ನಮ್ಮೆಲ್ಲರೂ ಇರ್ತದೆ. ಹಾಗಾಗಿ ಆ ದೃಷ್ಟಿನಲ್ಲಿ ಭಾಳಷ್ಟು ಜನ ಪ್ರಯತ್ನ ಕಟ್ಟಿದ್ರು. ಆವಾಗ ಇನ್ನೂ ಹಿಂದಕ್ಕೆ ಹೋದರೆ ಗಂಗರ ಕಾಲದಲ್ಲಿ ಭಾಳಷ್ಟು ಜನ ಗಂಗರಾಜರುಗಳು ತಮಿಳ್ನಾಡಿಗೆ ಹೋಗ್ತಕ್ಕಂಥ ನೀರನ್ನು ತಡಿಬೇಕು ಅಂತೇಳಿ ಅವತ್ತಿನ ತಂತ್ರಜ್ಞಾನದಲ್ಲಿ ಏನೇನು ಮಾಡ್ಬೋದು ಎಲ್ಲ ಪ್ರಯತ್ನ ಮಾಡವ್ರೆ. ಗಾರಿ ಹಾಕಿ ಕಾವೇರಿ ನದಿನ ನಿಲ್ಲಿಸೋ ಪ್ರಯತ್ನ ಮಾಡಿದರು. ಹಾಗೆ ಪ್ರಯತ್ನಗಳು ಭಾಳ ಹಿಂದಿಂದ ನಡ್ಕೊಂಡ್ಬಂದಿವೆ. ಹಿಸ್ಟ್ರಿಗೆ ಹೋದರೆ ಭಾಳ ವಿಚಾರ ಇದೆ. ಬಟ್ ಇವತ್ತಿನ ಮಟ್ಟಿಗೆ ನಮಗೆ ತಿಳಿದಿರ್ತಕ್ಕಂಥ ಎಲ್ಲ ಮಾಹಿತಿ ಪ್ರಕಾರ ಕೃಷ್ಣರಾಜ ಒಡೆಯರು KRS ಅನ್ನು ಕಟ್ಟಿದ್ರು.